ವಿರಾಮದ ಬಳಿಕ ಮತ್ತೆ ಸ್ವಾಗತ. ಚೈತನ್ಯ ಕಲಾವಿದರು ಬೈಲೂರು ತಂಡದ ವತಿಯಿಂದ ಅಷ್ಟಮಿ ಶತಸಂಭ್ರಮ ಕಾರ್ಯಕ್ರಮ ಏಪ್ರಿಲ್ ಇಪ್ಪತ್ತರಂದು ಸಂಜೆ ಐದರಿಂದ ಹತ್ತು ಗಂಟೆವರೆಗೆ ಬೈಲೂರು ಬಸ್ ಸ್ಟ್ಯಾಂಡ್ ಹತ್ತಿರ ಸೌಂದರ್ಯ ಕಾಂಪ್ಲೆಕ್ಸ್ ಬಳಿ ಜರುಗಲಿದೆ ಎಂದು ತಂಡದ ಪ್ರವರ್ತಕ ಪ್ರಸನ್ನ ಶೆಟ್ಟಿ ಬೈಲೂರು ಹೇಳಿದರು. ತನ್ನ ರಚನೆ ನಿರ್ದೇಶನದಲ್ಲಿ ಇದು ಹತ್ತನೇ ನಾಟಕವಾಗಿದ್ದು, ಅತಿ ಕಡಿಮೆ ಅವಧಿಯಲ್ಲಿ ಅಷ್ಟಮಿ ನಾಟಕ ನೂರು ಪ್ರದರ್ಶನವನ್ನು ಪೂರೈಸಿದ್ದು, ನೂರ ಹದಿನೈದನೇ ಪ್ರದರ್ಶನದವರೆಗೂ ಬುಕ್ಕಿಂಗ್ ಅನ್ನು ಪಡೆದುಕೊಂಡಿದೆ. ಜಿಲ್ಲೆ ಮಾತ್ರವಲ್ಲದೆ ಬೆಂಗಳೂರು, ಮುಂಬೈನಲ್ಲಿಯೂ ನಾಟಕ ಪ್ರದರ್ಶನ ಬೇಡಿಕೆ ಬರುತ್ತಿದೆ. ಸ್ಥಳೀಯವಾಗಿ ನಮ್ಮೂರಿನ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಹತ್ತು ವರ್ಷದ ಹಿಂದೆ ಬೈಲೂರಿನಲ್ಲಿ ಚೈತನ್ಯ ಕಲಾವಿದರ ತಂಡ ರೂಪಿಸಲಾಯಿತು. ಈ ತಂಡದ ಸದಸ್ಯರ ಮೂಲಕ ತುಳುನಾಡಿನ ಜಾನಪದ ಹುಲಿವೇಷದ ಸುತ್ತ ಕತೆ ಬರೆದು ಅಷ್ಟಮಿ ನಾಟಕ ಕಟ್ಟಿಕೊಡಲಾಗಿದೆ. ಅಭಿನಯ ಮತ್ತು ತಂತ್ರಜ್ಞರನ್ನು ಕೂಡಿಕೊಂಡು ಇಪ್ಪತ್ತೈದಕ್ಕೂ ಅಧಿಕ ಮಂದಿ ಸದಸ್ಯರ ತಂಡ ಈ ನಾಟಕದ ಯಶಸ್ಸಿಗೆ ಮುಖ್ಯ ಭಾಗವಾಗಿದೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಸಹಿತ ಎಲ್ಲೆಡೆ ಉತ್ತಮ ಅಭಿಪ್ರಾಯ ಪಡೆದು ಈ ನಾಟಕ ಶತ ಪ್ರದರ್ಶನ ಪೂರೈಸಿದೆ. ಈ ಸಂಭ್ರಮಾಚರಣೆಯನ್ನ ಬೈಲೂರಿನಲ್ಲಿ ಆಚರಿಸಲಾಗುತ್ತಿದೆ. ಕಾರ್ಯಕ್ರಮದ ಪ್ರಯುಕ್ತ ಕೌಂಟರ್ ಕಾಮಿಡಿ, ನೃತ್ಯ ಸಿಂಚನ, ಸ್ವರ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಾವು ಒಂದು ಒಂದು ವಿಭಿನ್ನ ರೀತಿಯ ಒಂದು ನಾಟಕವನ್ನ ಒಂದು ರಂಗಭೂಮಿಗೆ ಕೊಡಬೇಕು. ಯಾಕಂದ್ರೆ ಈ ಸೆಟ್ಟಿಂಗ್ ಆಗಿರ್ಬೋದು, ಈಗ ನಾಟಕ ಅಂದ್ರೆ ಜನ ಏನಾದ್ರು ಗಿಮಿಕ್ ಉಂಟಾ ಅಂತ ನೋಡ್ತಾ ಇದ್ದಾರೆ ನಾಟಕವನ್ನು. ಹಾಗಾಗಿ ವಿಭಿನ್ನ ರೀತಿಯ ಒಂದು ನಾಟಕವನ್ನು ಏನಾದ್ರು ಕೊಡು ಪ್ರಯತ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಷ್ಟಮಿ ಅನ್ನುವಂಥ ನಾಟಕವನ್ನು ನಾನು ಆ, ತಯಾರಿಯನ್ನ ಮಾಡಿದೆ. ಅದರಲ್ಲಿ ಅಂದ್ರೆ ಒಬ್ಬ ಹುಡುಗ ಇಲ್ಲಿ ಕಾರ್ಕಳದ ಪೃಥ್ವಿ ಅನ್ನೋ ಹುಡುಗ, ಅವನನ್ನ ನಾವು ಹೀರೋಯಿಸಮ್ ಅಂತ ಮಾಡಿ, ಅವನನ್ನ ಹೀರೋ ಅಂತ ಮಾಡಿ, ನಾಯಕನಾಗಿ ಮಾಡಿ, ಅದರಲ್ಲಿ ಒಂದು ಹುಲಿವೇಷದ ಸುತ್ತಮುತ್ತ ನಡೆಯುವಂತ ಕಥೆಯನ್ನ ಅದನ್ನು ಕಟ್ಟಿ ನಾನೊಂದು ರಂಗಭೂಮಿಗೆ ಬಹುಶಃ ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ನಾನು ಪ್ರಥಮ ಪ್ರದರ್ಶನ ಮಾಡಿದ್ದೇನೆ. ಆ ಮಾಡಿದಂಥ ಪ್ರಥಮ ಪ್ರದರ್ಶನದಲ್ಲಿ ಕಲಾಭಿಮಾನಿಗಳ ತುಂಬಾ ರೀತಿಯ ಒಂದು ಪ್ರೋತ್ಸಾಹ ಸಿಕ್ಕಿದ್ದು. ನಾವು ಎಲ್ಲಿ ಎಲ್ಲ ನಾಟಕವನ್ನ ಮಾಡಿದ್ದೇವೆ, ನಾವು ಅಲ್ಲಿ ಎಲ್ಲಿ ಅಂದ್ರೆ ಜನ ಕಡಿಮೆ ಅಂದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ಜನವನ್ನು ಸೇರ್ಸ್ತಾ ಇದ್ರು. ಆ ಅಷ್ಟಮಿ ನಾಟಕ ಮತ್ತೆ ಏನಾಯ್ತು ಅಂದ್ರೆ ಮೌತ್ ಪಬ್ಲಿಸಿಟಿ ಹೇಳ್ತಾರೆ. ಮತ್ತೆ ನಮ್ಗೆ ಈ ಸೋಷಿಯಲ್ ಮೀಡಿಯಾದಲ್ಲೂ ಸಪೋರ್ಟ್ ಸಿಕ್ತು, ಪತ್ರಿಕಾ ಮಾಧ್ಯಮದವರ ಸಪೋರ್ಟ್ ಸಿಕ್ತು, ಎಲ್ಲರೂ ಮಾಡಿ ನಂತರ ಆ ಕಡಿಮೆ ಅವಧಿಯಲ್ಲಿ ಬಹುಶಃ ಒಂದು ಏಳು ಎಂಟು ತಿಂಗಳಲ್ಲಿ ನಮ್ದು ನೂರ ಹದಿನೈದು ಪ್ರದರ್ಶನ ಆಗಿದೆ. ಈಗ ನಮ್ದು ನೂರು ಪ್ರದರ್ಶನ ದಾಟಿ ಆಗಿದೆ. ನಾಳ್ದು ಆಗುವಂಥದ್ದು ನೂರ ಹನ್ನೊಂದನೇ ಪ್ರದರ್ಶನ. ಆದ್ರೆ ಅದರ ಶತ ಸಂಭ್ರಮವನ್ನ ನಾವು ಯಾಕೆ ಆಚರಿಸ್ತಿದ್ದೇವೆ ಅಂದ್ರೆ, ನಮ್ಮ ಒಂದು ಬೈಲೂರಿನಂತ ಒಂದು ಊರಿನಲ್ಲಿ ಒಂದು ತಂಡವನ್ನು ಕಟ್ಟಿ ಒಂದು ಇಷ್ಟು ಬೇಗ ಒಂದು ನಮ್ಗೆ ನೂರು ಪ್ರದರ್ಶನ ಒಂದು ನಾಟಕ ಕಿಶನ್ ಹೆಗ್ಡೆ ಅವರು ಅಧ್ಯಕ್ಷತೆ ಮಾಡ್ತಾ ಇದ್ದಾರೆ. ಮತ್ತೆ ಶಶಿಧರ್ ಶೆಟ್ಟಿ ಬರೋಡ ಇವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ನಾವು ಕಾರ್ಯಕ್ರಮವನ್ನು ಅಲ್ಲಿ ಎಲ್ಲ ಮಾಡಿದ್ದೇವೆ. ಕನ್ನಡದಲ್ಲೂ ಇದು ಪ್ರದರ್ಶನ ಆಗಿದೆ ಅಷ್ಟಮಿ ನಾಟಕ.
ಕನ್ನಡದಲ್ಲಿ ಹೇಗೆ ಸರ್? ಅಂದ್ರೆ ಕಲಾವಿದರು ಅವರೇ?
ಅವರೇ ಕಲಾವಿದರು. ಇದನ್ನ ಸ್ವಲ್ಪ ಅವರು ಪುನಃ ತಿರ್ಗಾ ಬಾಯ್ಪಾಠ ಎಲ್ಲ ಮಾಡಿ, ಈಗ ನಾವು ಎಲ್ಲ ಏನಿದೆ ಈಗ ರೆಕಾರ್ಡ್ ಎಲ್ಲ ಏನಿದೆ ಅದನ್ನೆಲ್ಲ ಕನ್ನಡಕ್ಕೆ ಮಾಡಿ, ಸಾಂಗು ಕೂಡ ಕನ್ನಡದಲ್ಲಿ ಎಲ್ಲ ಮಾಡಿ ನಾವು ಮಾಡ್ತಾ.